ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಈ ಒಂದು ನಮ್ಮ ಅದ್ಭುತ ಪ್ರಪಂಚದಲ್ಲಿ ಹಲವಾರು ನಿಗೂಢವಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ರಹಸ್ಯಗಳಿದೆ. ಅಂತಹ ರಹಸ್ಯಗಳಲ್ಲಿ ಒಂದು ರಹಸ್ಯವನ್ನು ಇವತ್ತಿನ ದಿವಸ ನಾನು ನಿಮಗೆ ಹೇಳೋಕ್ಕೆ ಹೊರಟಿದ್ದೀನಿ. ಏನು ಈ ರಹಸ್ಯ, ಏನು ಈ ವಿಚಾರ ಅಂತಕ್ಕಂಥ ಪ್ರಶ್ನೆಗೆ ನಿಮಗೆ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಇದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕ್ಲಾರಿಫಿಕೇಷನ್ ಕೊಡ್ತೇನೆ. ನೀವು ತಮ್ಮನೆಲ್ಲಲ್ಲಿ ನೋಡಿರೋಂಗೆ ಒಂದು ಅದ್ಭುತವಾಗಿರ್ತಕ್ಕಂಥ ದಿವ್ಯ ಮಂತ್ರ, ಕರೆಕ್ಟಾಗಿರ್ತಕ್ಕಂಥ ಸಮಯ ಮತ್ತು ನೀವು ಮಾಡುವಂತಹ ಕೆಲಸ, ಈ ಮೂರರಿಂದ ನಿಮ್ಮ ಜೀವನದಲ್ಲಿ ನೀವು ಕೋಟ್ಯಾಧಿಪತಿಗಳಾಗ್ಬೋದು. ಹಣ ಅಂತಕ್ಕಂಥ ಸುರಿಮಳೆ ನಿಮಗೆ ಸುರಿತಾನೇ ಇರುತ್ತೆ. ಆದರೆ ಆ ಟೈಮ್ ಇದೆಯಲ್ಲ, ಆ ಟೈಮು ಮತ್ತು ನೀವು ಹೇಳುವಂಥ ಮಂತ್ರ ಕರೆಕ್ಟಾಗಿರಬೇಕು. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರದ ಬಗ್ಗೆ ನಿಮಗೆ ಹೇಳೋಕ್ಕೆ ನಾನು ಹೊರಟಿದ್ದೀನಿ. ಇದು ಯಾವ ದೇವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರ, ಇದರಿಂದ ಹೇಗೆ ನಮಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರ ಬಂದಾಗ, ಇದು ಕುಬೇರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರ. ಕುಬೇರ ಗುರುವಿನ ಹತ್ರ ಹೋಗಿ, ಗುರುವೇ ನಮಗೆ ಈ ಒಂದು ಕಲಿಯುಗದಲ್ಲಿ ಎಲ್ಲರಿಗೂ ಒಂದು ಅನುಕೂಲ ಮಾಡುವಂತೆ ಒಂದು ಅನುಗ್ರಹವನ್ನು ಮಾಡಿಕೊಡು, ಆಶೀರ್ವಾದವನ್ನು ಕೊಡು. ಯಾವ ರೀತಿಯಲ್ಲಿ ನಾನು ಈ ಕಲಿಯುಗದಲ್ಲಿರ್ತಕ್ಕಂಥ ಜನರಿಗೆ ನನ್ನ ಒಂದು ಶಕ್ತಿಯನ್ನು, ಶಕ್ತಿಯ ಮುಖಾಂತರ ಹಣವನ್ನು ಯಾವ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ, ಆ ಗುರುವು ಹೇಳಿರ್ತಕ್ಕಂಥ ಈ ದಿವ್ಯವಾಗಿರ್ತಕ್ಕಂಥ ಮಂತ್ರ ಮತ್ತು ಸಮಯ, ಆ ಸಮಯದಲ್ಲಿ ಮಾಡುವಂತಹ ಕೆಲಸ ಬಹಳ ಜೀವನದಲ್ಲಿ ಅದ್ಭುತ ಒಂದು ಅನುಕೂಲ, ಅಭಿವೃದ್ಧಿಯನ್ನು ಕೊಡುತ್ತೆ. ಯಾವ ಸಮಯ? ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ. ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ನೀವು ಏನು ಮಾಡಬೇಕು? ಇದು ಬಹಳ ಕುತೂಹಲ.
ನೀವು ಒಂದೊಂದು ರೂಪಾಯಿ ನಾಣ್ಯ ಹನ್ನೆರಡು ರೂಪಾಯಿ ಮಾಡ್ಕೋಬೇಕು, ಅಂದರೆ ಹನ್ನೆರಡು ನಾಣ್ಯಗಳನ್ನ ತಗೋಬೇಕು. ಒಂದು ಕೆಂಪು ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟಬೇಕು. ಬಹಳ ಸುಲಭವಾಗಿರ್ತಕ್ಕಂಥ, ಸರಳವಾಗಿರ್ತಕ್ಕಂಥ ಒಂದು ಒಂದು ಅನುಕೂಲ ಮಾಡಿಕೊಡುವಂಥ ಒಂದು ಪರಿಹಾರ ಇದು. ನೀವು ಎಷ್ಟೇ ದರಿದ್ರತೆ ಇದ್ದರೂ, ಏನೇ ತೊಂದರೆಗಳಿದ್ದರೂ ಇದನ್ನು ಮಾಡಿದಾಗ ನಿಮಗೆ ಒಂದಷ್ಟು ಅನುಕೂಲ, ಜೀವನದಲ್ಲಿ ಅಭಿವೃದ್ಧಿ ಮತ್ತು ಹಣ ಸಂಪಾದನೆ ಹಣ ಸಂಪಾದನೆ ಆಗುವಂಥದ್ದು ಮತ್ತು ಹಣ ನಿರಂತರವಾಗಿ ನಿಮ್ಮ ಹತ್ರ ಉಳಿಯುವಂಥದ್ದಾಗತ್ತೆ. ಆ ಕೆಂಪು ವಸ್ತ್ರದ ಒಂದು ಗಂಟನ್ನು ನೀವು ಬಲಗೈಯಲ್ಲಿ ಇಟ್ಕೊಳ್ಳಿ. ಬಲಗೈಯಲ್ಲಿ ಇಟ್ಕೊಂಡು ಕುಬೇರನನ್ನು ನಿಮ್ಮ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ತಾ ಇರಿ. ಯಾವಾಗ ಗಡಿಯಾರದಲ್ಲಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ಆಗತ್ತೆ, ಆ ಕರೆಕ್ಟ್ ಟೈಮ್ಗೆ ನೀವು ಐಂ ಶ್ರೀಂ ಐಂ ಕುಬೇರ ಮಹಾಯಕ್ಷಿಣಿಯೇ ನಮಃ, ಐಂ ಶ್ರೀಂ ಐಂ ಕುಬೇರ ಮಹಾಯಕ್ಷಿಣಿಯೇ ನಮಃ, ಐಂ ಶ್ರೀಂ ಐಂ ಕುಬೇರ ಮಹಾಯಕ್ಷಿಣಿಯೇ ನಮಃ ಈ ಒಂದು ಮಂತ್ರವನ್ನು ನೂರ ಇಪ್ಪತ್ತು ಬಾರಿ ಮಂತ್ರವನ್ನು ಹೇಳಬೇಕು. ಶುರು ಮಾಡುವಂತಹ ಸಮಯ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ. ಸೊ ಈ ಮಂತ್ರವನ್ನು ನೂರ ಇಪ್ಪತ್ತು ಬಾರಿ ಹೇಳಿದ ಮೇಲೆ ನೂರ ಇಪ್ಪತ್ತೊಂದನೇ ಬಾರಿ ಈ ಒಂದು ಕೆಂಪು ವಸ್ತ್ರದ ಗಂಟನ್ನು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿಬಿಡಬೇಕು. ನೀರಿನಲ್ಲಿ ಹಾಕಿ ಅದನ್ನು ಮುಚ್ಚಿಟ್ಬಿಡಬೇಕು. ಮತ್ತು ಬೆಳಗ್ಗೆ ಎದ್ದು ಈ ಒಂದು ನೀರನ್ನು ತುಳಸಿ ಒಂದು ಗಿಡ ಅಥವಾ ತೆಂಗಿನ ಮರ ಅಥವಾ ಎಕ್ಕದ ಮರ, ಎಕ್ಕದ ಗಿಡ ಅಥವಾ ಬೇವಿನ ಮರ, ಇಂತಹ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಗಿಡ ಮರಗಳಿಗೆ ಆ ನೀರನ್ನು ಹಾಕಿ ಆ ಕೆಂಪು ಗಂಟೇನಿದೆ ಅದನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿಬಿಡಿ. ಸೊ ಈ ರೀತಿ ನೀವು ಕಟ್ಟಿಬಿಟ್ಟು ಪ್ರತಿದಿನವೂ ಕೂಡ ಆರಾರು ಸಲ ಇದೇ ಮಂತ್ರನ ಹೇಳ್ಕೊಳ್ತಾ ಬಂದರೆ ನಿಮಗೆ ಹಣದ ಒಂದು ತೊಂದರೆಗಳು ನಿವಾರಣೆಯಾಗಿ ಜೀವನದಲ್ಲಿ ಬಹಳ ಅಭಿವೃದ್ಧಿ ಅನುಕೂಲ ಹೊಂದುತ್ತೀರ. ನಮ್ಮ ಸ್ನೇಹಿತರಿಗೊಬ್ಬರಿಗೆ ಈ ಥರ ತೊಂದರೆ ಆದಾಗ ನಾವು ಕೊಟ್ಟಿರ್ತಕ್ಕಂಥ ಮಂತ್ರ ಇದು. ಇದನ್ನು ಅವರು ತಗೊಂಡು ಅನುಕೂಲ ಮಾಡಿಕೊಂಡಿರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಮಂತ್ರವನ್ನು ಕೊಡ್ತಾಯಿದ್ದೀನಿ. ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಬಹಳ ಶ್ರೇಯಸ್ಸು ಅಭಿವೃದ್ಧಿಯನ್ನು ಹೊಂದಿ. ನಮಸ್ಕಾರ.